CM ಸ್ಪಷ್ಟ ಮಾಡಿದ್ಮೇಲೆ, ಸುರ್ಜೇವಾಲ ಅವರು ಸ್ಪಷ್ಟ ಮಾಡಿದ್ಮೇಲೆ, why are asking the questions? That is the end of it. ಅದರಲ್ಲಿ ಪಕ್ಷ ಕಟ್ಟಿದ್ರು ಅಂತ ಹೇಳೋದ್ರಲ್ಲಿ ಎಲ್ಲರೂ ಸೇರಿದ್ರೆ ಅಲ್ವ ಅಣೆಕಟ್ಟು ಕಟ್ಟೋದು. ಪ್ರಸ್ತಾವನೆಗಳು ಬೇಕಾದಷ್ಟು ಬರ್ತಾ ಇರ್ತವೆ. ಫೈನಲ್ ಆಗಿ ಏನು ಆಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಮಾಡಿದೆ, ಮಾಡಾಗಿದೆ.
ಈಗ ಸ್ವತಃ ಸಿದ್ದರಾಮಯ್ಯನವರು ಹೇಳಿದ್ರೆ dkshivakumar ಅವ್ರಿಗೆ ಶಾಸಕರುಗಳ ಬೆಂಬಲ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದಾರೆ ಅವರು.
ಆಮೇಲೆ ಇನ್ನೇನು ಹೇಳಿದ್ರು?
ನಾನು 5 ವರ್ಷ
ಮುಗೀತಲ್ಲ, ಬಿಟ್ಬಿಡಿ, ಯಾಕೆ ಚರ್ಚೆ ಮಾಡ್ತೀರಿ?
ಅಲ್ಲಲ್ಲ, ಈಗ ಅವ್ರಿಗೆ ಶಾಸಕರ ಬೆಂಬಲ ಇಲ್ಲ ಅನ್ನೋ ಒಂದು ವಿಚಾರ ಏನಕ್ಕೆ ಹೊರಗಡೆ ಬಂತು ಅಂತ
ಅವ್ರು ಏನು ಹೇಳಿದ್ರು? CM ಏನು ಹೇಳಿದ್ರು? ಏನು ಹೇಳಿದ್ರು ಹೇಳಿ?
dkshivakumar ಅವ್ರಿಗೆ
ಅಲ್ಲ, ಏನು ಹೇಳಿದ್ರು ಅವರು?
ಬೆಂಬಲ ಇಲ್ಲ ಅಂತ ಹೇಳಿದಾರೆ ಸರ್.
ಆಮೇಲೆ ಏನು ಹೇಳಿದ್ರು? ಆಮೇಲೆ ಏನು ಹೇಳಿದ್ರು?
ಆಮೇಲೆ 5 ವರ್ಷ ನಾನೇ ಅಂತ ಹೇಳಿದೆ ಸರ್.
ಆಯ್ತಲ್ಲ, 5 ವರ್ಷ ಆದ್ಮೇಲೆ that is the end of it.
ಅಲ್ಲ, ಬೆಂಬಲದ ವಿಚಾರ ಏನಕ್ಕೆ ಬಂತು ಅಂತ ಸರ್?
ಸರ್, ಕಬಿನಿ ಜಲಾಶಯದ ಹಿನ್ನೆಲೆಯಲ್ಲಿ ಸರ್, ಕಬಿನಿ ಜಲಾಶಯದ ಹಿನ್ನೆಲೆಯಲ್ಲಿ ರಸ್ತೆ ನಿರ್ಮಾಣ ಇದೆ, ಅದನ್ನು ತೆರವುಗೊಳಿಸಿ ಅಂತ ಕಾವೇರಿ ನಿಗಮದಿಂದ ಯಾರೋ ದಿನೇಶ್ ರೆಡ್ಡಿ ಅನ್ನೋರು ನೋಟಿಸ್ ಕೊಟ್ಟರೆ ಇನ್ನೂ ತೆರವುಗೊಳಿಸಿಲ್ಲ ಸರ್.
ಈಗ ಅದು ಕಬಿನಿದು ನೀರಾವರಿ ಮೀಟಿಂಗ್ ಇದೆ, ಅಲ್ಲಿ ಚರ್ಚೆ ಮಾಡ್ತೀವಿ.
ಸರ್, ಮತ್ತೆ ಅಕ್ರಮ ನಿರ್ಮೂಲ ಆಗ್ತದೆ ಸರ್ ಪಾಟಲ್ಲಿ.
ಅಲ್ಲ ಸರ್, ಈಗ ನಿಮ್ಮವರೇ ಎಲ್ಲ ತುಂಬಾ ಜನ ಮಾತಾಡ್ತಾರೆ, ಸೆಪ್ಟೆಂಬರ್ಗೆ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾರೆ. ನಿಮ್ ಪಕ್ಷದಲ್ಲೇ ಎಲ್ಲವೂ ನಿಮ್ ಪಕ್ಷದಲ್ಲೇ ನಡೀತಿರೋ ಮಾತುಕತೆಗಳು, ಆದ್ರೆ ಉತ್ತರ ಸಿಗ್ತಾ ಇಲ್ಲ.
ಸಂಕ್ರಾಂತಿ ಅಂತೂ ನಡೆದೇ ನಡೀತದೆ.
ಕ್ರಾಂತಿ
ಸಂಕ್ರಾಂತಿ
ಪಕ್ಷದಲ್ಲಿ ಏನಾದ್ರು ಕ್ರಾಂತಿ ಇದೆಯಾ ಸರ್? ಸರ್ಕಾರದಲ್ಲಿ
CM ಸ್ಪಷ್ಟ ಮಾಡಿದ್ಮೇಲೆ, ಸುರ್ಜೇವಾಲ ಅವರು ಸ್ಪಷ್ಟ ಮಾಡಿದ್ಮೇಲೆ, why are asking the questions? Why are asking the questions? Are you interested in creating disputes and disturbances?
ನಾವು ಕ್ರಿಯೇಟ್ ಮಾಡ್ತಿಲ್ಲ sir.
Then when they have said, when the AICC General Secretary in charge said, when the Chief Minister himself has said, why are you putting the question time and again?
sir
Clear ಆದಾಗಲೇ ಅದು 5 ವರ್ಷ 5 ವರ್ಷ ಅವರೇ ಡಾಕ್ಟರ್.
ಮುಗೀತಲ್ಲ. ಅರೆ, ಹೇಳಿದ ಮೇಲೆ ಇನ್ನೇನು ಹೇಳ್ತೀರಪ್ಪ?
ಇಲ್ಲ, dkshivakumar ಪರವಾಗೂ ಕೂಡ, dkshivakumar ಪರವಾಗಿ ಶಾಸಕರು ಕೂಡ dkshivakumar ಈ ಅವಧಿಯಲ್ಲೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಈಗಲೂ ಕೂಡ ಹೇಳಿಕೆಗಳು ಕೊಡ್ತಾ ಇದ್ದಾರೆ.
When the CM said, when the AICC General Secretary in charge said, that is the end of it.
ಯಾಕಂದ್ರೆ ಅವರು ಪಕ್ಷವನ್ನ ಕಟ್ಟಿದ್ರು, ಅಧಿಕಾರ ಬರೋದಕ್ಕೆ ಅವರು ಕೂಡ ಪಾತ್ರ ಜಾಸ್ತಿ ಇದೆ, ಅವರು ಕೂಡ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಮಾತುಗಳು ನಿಮ್ಮ ಪಕ್ಷದಲ್ಲಿ ಹೇಳ್ತಾ ಇರುವಂತದ್ದು.
ಅದರಲ್ಲಿ ಪಕ್ಷ ಕಟ್ಟಿದ್ರು ಅಂತ ಹೇಳೋದ್ರಲ್ಲಿ ಎಲ್ಲರೂ ಸೇರಿದ್ರೆ ಅಲ್ವ ಅಣೆಕಟ್ಟು ಕಟ್ಟೋದು. ಅಣೆಕಟ್ಟು ಹೆಂಗೆ ಕಟ್ತೀವಿ ಹೇಳಿ? ಕಲ್ಲು ಮಣ್ಣು ಜಲ್ಲಿ ಎಲ್ಲ ತಗೊಂಡೋಗಿ ಎಲ್ಲ ಸೇರಿಸಿ ಸೇರಿಸಿ ಹಾಕ್ತಿದ್ವಿ. ಹನಿ ಹನಿ ಗೂಡಿದ್ರೆ ಹಳ್ಳ. ಆ ಥರ ಎಲ್ಲರೂ ಸೇರಿಸಿ ಕಟ್ಟಿದ್ದಾರೆ. ಅದರಲ್ಲಿ dkshivakumar ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇಲ್ಲ ಅಂತ ಹೇಳಿದಾಗ ಯಾರಾದರೂ ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ಖರ್ಗೆ ಅವರು ಅಧ್ಯಕ್ಷರಾಗಿದ್ದರು, ಅವ್ರ ಕಾಂಟ್ರಿಬ್ಯೂಷನ್ ಇಲ್ವಾ? ಪರಮೇಶ್ವರ್ 8 ವರ್ಷ ಆಗಿದ್ದರು, ದಿನೇಶ್ ಗುಂಡೂರಾವ್ ಆಗಿದ್ದರು, ದೇಶಪಾಂಡೆ ಆಗಿದ್ದರು. ಯಾರ್ಯಾರು ಯಾವ್ಯಾವ ಕಾಲದಲ್ಲಿ ಪಕ್ಷದ ಜವಾಬ್ದಾರಿ ಕೊಡ್ತಾರೆ, ಎಲ್ಲರ ಡ್ಯೂಟಿ. ನನ್ನೂ ಸೇರಿಸಿ ಸಾಮಾನ್ಯ ಕಾರ್ಯಕರ್ತನಾಗಿದ್ರೂ ನಂದು ಜವಾಬ್ದಾರಿ ಪಕ್ಷ ಕಟ್ಟಿದೆ. There is no dispute.
Sir, ಒಂದು ಕೂಡ ಡಾಕ್ಟರ್, ನೀವು ಕೂಡ ಮುಖ್ಯಮಂತ್ರಿ ಆಗ್ತೀರಿ ಅಂತ ಹೇಳಿ ಒಂದು ಸಭೆಯಲ್ಲೂ ಕೂಡ ನಿಮ್ಮ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ.
ಸಭೆಯಲ್ಲಿ ಸರ್
ನೀವು ಕೂಡ ಸಿಎಂ ನ ಕ್ಲೈಮ್ ಮಾಡಬೇಕು ಅಂತ ಹೇಳಿ.
ಪ್ರಸ್ತಾವನೆಗಳು ಬೇಕಾದಷ್ಟು ಬರ್ತಾ ಇರ್ತವೆ. ಫೈನಲ್ ಆಗಿ ಏನು ಆಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಮಾಡಿದೆ, ಮಾಡಾಗಿದೆ. ಸೊ ಸೆಕ್ರೆಟರಿ ಇನ್ಚಾರ್ಜ್ ಹೇಳಿದ್ದಾರೆ, CM ಹೇಳಿದಾರಲ್ವಾ. ಇನ್ನು that question is not at all relevant ನಾವು.
ಅಲ್ಲ, ಯಾಕೆಂದ್ರೆ ದಲಿತ ಸಮುದಾಯಕ್ಕೆ ಸಿಎಂ ಹುದ್ದೆ ಇದುವರೆಗೂ ಸಿಕ್ಕಿಲ್ಲ ರಾಜ್ಯದಲ್ಲಿ, ಅದೊಂದು ಕೂಗು ಇದ್ದೇ ಇದೆಯಲ್ಲ.
ಸರ್ ಸರ್ ಸುರ್ಜೇವಾಲ ಅವರು ಶಾಸಕ
ಈ ಎಲ್ಲ ಸಂಗತಿಗಳನ್ನು ಪರಾಮರ್ಶೋದು ಹೈಕಮಾಂಡ್ ಅಲ್ವಾ?
ಸರ್ ಸುರ್ಜೇವಾಲ ಅವರು ಶಾಸಕರ ಸಭೆ ನಡೆಸಿದಂಥ ಸಂದರ್ಭದಲ್ಲಿ ಸಚಿವರ ಒಂದು ಹೊಂದಾಣಿಕೆ ವಿಚಾರವಾಗಿ, ಶಾಸಕರ ಬಗ್ಗೆ ಆ ವಿಚಾರವಾಗಿ ಎಲ್ಲ ಚರ್ಚೆ ಆಗಿದ್ದಾರೆ.
ಒಂದು ನಿಮಿಷ ಮಾತಾಡ್ಲಿರೋ.
ಅಂದ್ರೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೇನೋ ಮಾತುಗಳು.
ಅದು ಏನಾಗಿದೆ ಏನೋ ನಮ್ಗೆ ಗೊತ್ತಿಲ್ಲ. ಸೀಕ್ರೆಟಾಗಿ ಮಾಡಿದ್ದಾರೆ ಅವರು. ಇನ್ಚಾರ್ಜ್ ಸೆಕ್ರೆಟರಿ ಅವರು ಸರ್ಕಾರ ಹೆಂಗೆ ನಡೀತಾ ಇದೆ, ಮಂತ್ರಿಗಳ ಕಾರ್ಯವೈಖರಿ ಹೇಗಿದೆ, MLAಗಳ ಸಮಸ್ಯೆಗಳು ಏನಿದ್ದಾವೆ ಅದೆಲ್ಲ ಕ್ರೋಢೀಕರಿಸಿ ಆಡಳಿತ ಮಾಡೋರಿಗೆ, ಅಧಿಕಾರದವ್ರಿಗೆ ಸೂಚನೆ ಕೊಡಬೇಕಾಗತ್ತೆ. So that is his duty.